Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ನ್ಯಾಯ ಧರ್ಮ ಪ್ರತಿಪಾದಕ ಗೌತಮ ಮಹರ್ಷಿಯ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಸಪ್ತರ್ಷಿಗಳಲ್ಲಿ ಒಬ್ಬರಾದ ಗೌತಮ ಮಹರ್ಷಿ ನ್ಯಾಯಶಾಸ್ತ್ರದ ಸಂಸ್ಥಾಪಕರು ಹಾಗೂ ಧರ್ಮಸೂತ್ರವನ್ನು ರಚಿಸಿದ ಮಹಾಜ್ಞಾನಿ. ಗೌತಮ ಮಹರ್ಷಿಯ ಬಗ್ಗೆ ಗಣೇಶ ಪುರಾಣ, ರಾಮಾಯಣ, ಬೃಹದಾರಣ್ಯಕ, ಉಪನಿಷತ್ ಇವುಗಳಲ್ಲಿ ಮಾತ್ರವಲ್ಲದೆ ಅನೇಕ ಪುರಾಣಗಳಲ್ಲಿ ಗೌತಮ ಮಹರ್ಷಿಯ ಕಥಾಮೃತ ಉಲ್ಲೇಖವಾಗಿದೆ. ಗೌತಮ ಮಹರ್ಷಿ ಬರೆದ ಧರ್ಮಸೂತ್ರವು ಕ್ರಿಸ್ತಪೂರ್ವ 600ರಿಂದ 200ರ ಕಾಲವೆಂದು ತಿಳಿಯಲಾಗಿದೆ. ಇದರಲ್ಲಿ 973 ಶ್ಲೋಕಗಳು, 28 ಅಧ್ಯಾಯಗಳಿವೆ. ವಿದ್ಯಾರ್ಥಿಗಳಿಂದ ಹಿಡಿದು ರಾಜನ ಅಧಿಕಾರ, ನ್ಯಾಯಾಂಗ ವ್ಯವಸ್ಥೆ, ಶಿಕ್ಷೆ, ಪ್ರಾಯಶ್ಚಿತ್ತ, ಕುಟುಂಬದ ಆಸ್ತಿ, ಹೀಗೆ ಎಲ್ಲದರ ಬಗ್ಗೆ ನಿರ್ದಿಷ್ಟವಾಗಿ ರಚಿಸಲ್ಪಟ್ಟಿದೆ. ನ್ಯಾಯಸೂತ್ರವನ್ನು ಗೌತಮ ಮಹರ್ಷಿಗಳು ರಚನೆ ಮಾಡಿದ್ದಾರೆ. ಹೀಗಾಗಿಯೇ ಇವರನ್ನು ನ್ಯಾಯಶಾಸ್ತ್ರದ ಸಂಸ್ಥಾಪಕರಾಗಿಯೂ ಸಪ್ತರ್ಷಿಗಳಲ್ಲಿ ಒಬ್ಬರೆಂದು ಕರೆಯಲ್ಪಟ್ಟಿದೆ. ಸತ್ಯಯುಗದಲ್ಲಿ ಗೌತಮರಿದ್ದ ಪ್ರದೇಶದಲ್ಲಿ 12 ವರ್ಷಗಳ ಕಾಲ ಬರಗಾಲ ಉಂಟಾಗಿತ್ತು. ಆಗ ಗೌತಮ ಮಹರ್ಷಿಗಳು ಲೋಕಹಿತಕ್ಕಾಗಿ ವರುಣದೇವನನ್ನು ಕುರಿತು ತಪಸ್ಸನ್ನು ಆಚರಿಸಿದಾಗ ಸಂತೃಪ್ತನಾದ ವರುಣನು ಮಳೆಯನ್ನು ಸುರಿಸುತ್ತಾನೆ. ಆಗ ಗೌತಮ ಮಹರ್ಷಿಗಳು ತಮ್ಮ ಆಶ್ರಮದಲ್ಲಿ ಎಲ್ಲ ಋಷಿಮುನಿಗಳಿಗೆ ಹಾಗೂ ಸಾವಿರಾರು ಜನರುಗಳಿಗೆ ಆಶ್ರಯ ನೀಡಿ ಅವರೆಲ್ಲರಿಗೂ ಆಹಾರ ನೀಡಿ ರಕ್ಷಣೆ ಮಾಡಿದ್ರಿಂದ ನಾರದ ಪುರಾಣಗಳಲ್ಲಿ ಇದು ಉಲ್ಲೇಖವಾಗಿದೆ. ನಂತರ ಗೌತಮ ಋಷಿಗಳು ತಮ್ಮ ಆಶ್ರದ ಸ್ಥಳದಲ್ಲಿಯೇ ಜನರಿಗೆ ಆಹಾರವನ್ನು ಒದಗಿಸಲು ಸ್ವತಃ ಹೊಲವನ್ನು ಉತ್ತಿ ಬಿತ್ತನೆ ಮಾಡಿ ನಾನಾ ರೀತಿಯ ಬೆಳೆಗಳನ್ನು ಬೆಳೆಯುತ್ತಾರೆ. ಆಗ ಅಲ್ಲಿದ್ದ ಕೆಲವು ಕೆಟ್ಟ ಮನಸ್ಸಿನ ಋಷಿಗಳು ಒಂದು ಸಾಯುವ ಹಂತದಲ್ಲಿನ ಹಸುವನ್ನು ಹೊಲದಲ್ಲಿ ತಂದು ಮೇಯಲು ಬಿಡುತ್ತಾರೆ.
ಗೌತಮ ಋಷಿಗಳು ಆ ಹಸುವನ್ನು ಮುಟ್ಟಿದಾಗ ಹಸು ಸಾಯುತ್ತದೆ. ಆಗ ಅಲ್ಲಿದ್ದ ಋಷಿಗಳೆಲ್ಲ ಗೌತಮ ಋಷಿಗಳು ಗೋಹತ್ಯೆ ಮಾಡಿದರೆಂದು ಆರೋಪಣೆ ಮಾಡ್ತಾರೆ. ಅದನ್ನು ಕಂಡಂತಹ ಗೌತಮ ಋಷಿಗಳು ಶಾಪ ವಿಮೋಚನೆಗಾಗಿ ಶಿವನನ್ನು ಕುರಿತು ಘೋರವಾದಂತಹ ತಪಸ್ಸನ್ನು ಮಾಡ್ತಾರೆ. ಪ್ರತ್ಯಕ್ಷನಾದಂತಹ ಶಿವ ತನ್ನ ಜಟೆಯಲ್ಲಿದ್ದ ಗಂಗಾದೇವಿಯನ್ನು ಹೊರಬಿಡುತ್ತಾನೆ. ಗಂಗಾದೇವಿಯು ಸತ್ತಂಥ ಹಸುವಿನ ಮೇಲೆ ಹರಿಯುತ್ತದೆ. ಆಗ ಹಸುವು ಚೇತರಿಸಿಕೊಂಡು ಜೀವಂತವಾಗುತ್ತದೆ. ಗೌತಮ ಋಷಿಗಳು ಎಲ್ಲರನ್ನೂ ಸಮಚಿತ್ತದಿಂದ ಪ್ರೀತಿಯಿಂದ ಕಾಣುವಂತಹ ಹಾಗೂ ಜಗತ್ತಿನಲ್ಲಿ ಜನರು ರಾಜರುಗಳು ಹೇಗೆ ಈ ಬದುಕಿನಲ್ಲಿ ಜೀವನ ಮಾಡಬೇಕು ಅಂತ ಹೇಳಿ ಅರಿತು ಮಹರ್ಷಿಗಳು ನ್ಯಾಯಸೂತ್ರವನ್ನು ರಚನೆ ಮಾಡಿದ್ದಾರೆ. ಗೌತಮ ಋಷಿಗಳನ್ನು ಮಂತ್ರದ್ರಷ್ಟ ಎಂದು ಕರೆಯಲಾಗಿದೆ. ಋಗ್ವೇದ, ಸಾಮವೇದಗಳಲ್ಲಿ ಮಂತ್ರಗಳ ರಚನೆ ಮಾಡಿದ್ದಾರೆ. ಜೊತೆಗೆ ಗೌತಮ ಸೂತ್ರದ ಪ್ರಖ್ಯಾತಿಯನ್ನು ಸಹ ಪಡೆದಿದ್ದಾರೆ. ಗೋದಾವರಿ ನದಿಯನ್ನು ಗೋಮತಿ ಎಂದು ಕರೆಯಲಾಗಿದೆ. ಇದು ಬ್ರಹ್ಮಗಿರಿಯ ತ್ರ್ಯಂಬಕೇಶ್ವರ ಎಂಬ ಗೌತಮರು ಆಶ್ರಮದ ಸ್ಥಳದಿಂದಲೇ ಹುಟ್ಟುತ್ತದೆ ಎಂದು ಈ ಬಗ್ಗೆ ಗೌತಮರು ತಪಸ್ಸು ಮಾಡಿ ಶಿವನಿಂದ ವರ ಪಡೆದು ಜೀವಗಂಗೆ ನದಿಯನ್ನು ಹರಿಸಿದ್ರು. ಈ ನದಿಯನ್ನು ಗೌತಮಿಯಾಗಿ ಗೋದಾವರಿ ಎನಿಸ್ಕೊಂಡಿದೆ. ಅಂಗೀರಸಕ್ಕೆ ಸೇರಿದ ಗೌತಮ ಮಹರ್ಷಿಯು ಅತ್ಯಂತ ಜಗತ್ತಿನಲ್ಲಿಯೇ ಸುಂದರಿ ಎನಿಸಿದ ಅಹಲ್ಯಳನ್ನು ಮದುವೆಯಾದ ಬಗ್ಗೆಯೂ ಒಂದು ರೋಚಕ ಕಥೆ ಇದೆ. ಬ್ರಹ್ಮದೇವನು ಅತ್ಯಂತ ಪ್ರಪಂಚದಲ್ಲಿಯೇ ಸುರಸುಂದರಿಯಾದ ಕನ್ಯೆಯನ್ನು ಸೃಷ್ಟಿ ಮಾಡಿ ಅವಳಿಗೆ ಅಹಲ್ಯ ಅಂತ ನಾಮಕರಣ ಮಾಡ್ತಾನೆ. ಅವಳ ಸೌಂದರ್ಯ ಎಷ್ಟು ಇತ್ತು ಅಂದರೆ ಅವಳನ್ನು ಮದುವೆಯಾಗಲು ದೇವಾನುದೇವತೆಗಳು, ಅದರಲ್ಲೂ ದೇವೇಂದ್ರ ತುದಿಗಾಲಲ್ಲಿ ನಿಂತಿರ್ತಾನೆ. ಬ್ರಹ್ಮದೇವ ಯಾರು ಮೊದಲು ಮೂರು ಲೋಕಗಳನ್ನು ಸುತ್ತಕೊಂಡು ಬರ್ತಾರೋ ಅವರಿಗೆ ಅಹಲ್ಯಳನ್ನು ಲಗ್ನ ಮಾಡಿಕೊಡ್ತೇನೆ ಅಂತ ಹೇಳ್ತಾನೆ. ದೇವೇಂದ್ರ ತಕ್ಷಣವೇ ತ್ರಿಲೋಕವನ್ನು ಸುತ್ತೋದಕ್ಕೆ ಹೋಗ್ತಾನೆ. ಆದರೆ ಅಲ್ಲೇ ಇದ್ದಂಥ ಗೌತಮ ಋಷಿಗಳು ಸುರಭಿ ಎಂಬ ಶ್ರೇಷ್ಠವೆನಿಸಿದ ಹಸುವಿಗೆ ಮೂರು ಪ್ರದಕ್ಷಿಣೆ ಹಾಕಿ ಬ್ರಹ್ಮನ ಮುಂದೆ ಬಂದು ನಿಂತ್ಕೊಳ್ತಾರೆ. ಗೌತಮರ ಜ್ಞಾನಶಕ್ತಿ, ಹಸುವಿನಲ್ಲಿ ತ್ರಿಲೋಕ ಇದೆ ಅನ್ನೋದನ್ನು ಅರಿತುಕೊಂಡಂತಹ ಗೌತಮರು ಬ್ರಹ್ಮದೇವನ ಮೆಚ್ಚುಗೆಗೆ ಪಾತ್ರರಾಗಿ ಅಹಲ್ಯಳನ್ನು ಗೌತಮರಿಗೆ ಆತ ಲಗ್ನ ಮಾಡಿಕೊಡ್ತಾನೆ. ಗೌತಮ ಋಷಿಯು ಅಹಲ್ಯಳೊಂದಿಗೆ ಮಿಥಿಲೆಯ ಹತ್ತಿರ ಆಶ್ರಮವನ್ನು ಮಾಡಿಕೊಂಡು ತಪೋ ಕಾರ್ಯದಲ್ಲಿ ಸಂತೃಪ್ತರಾಗಿರ್ತಾರೆ. ಆದರೆ ಈ ದೇವೇಂದ್ರ ಇದನ್ನಲ್ಲ, ಅವನಿಗೆ ಅಹಲ್ಯಳನ್ನು ಮದುವೆಯಾಗಬೇಕು ಅನ್ನುವಂತಹ ತೀವ್ರವಾದ ಬಯಕೆ ಇತ್ತಲ್ಲ, ಅದು ಇನ್ನೂ ಜೀವಂತವಾಗಿತ್ತು. ಅವಳನ್ನು ಪಡೆಯಲೇಬೇಕು ಅಂತ ಹೇಳಿ ಅವನು ಹಾತೊರಿತಿದ್ದ. ಒಂದು ದಿನ ಪ್ರಾತಃ ಕಾಲ ಆಗೋದಕ್ಕಿಂತ ಮುಂಚೆ ಕೋಳಿ ರೂಪದಲ್ಲಿ ಗೌತಮರ ಆಶ್ರಮದ ಬಳಿ ಬಂದು ಕೋಳಿ ಕೂಗದಂಗೆ ಕೂಗ್ತಾನೆ. ಇದರಿಂದ ಪ್ರತಿನಿತ್ಯದಂತೆ ಗೌತಮ ಋಷಿಗಳು ಬೆಳಗಾಯಿತು ಅಂತ ಹೇಳಿ ತಮ್ಮ ದೈನಂದಿನ ಪ್ರಾತಃ ವಿಧಿಗಳನ್ನು ಮಾಡೋದಕ್ಕೆ ನದಿಗೆ ಸ್ನಾನ ಮಾಡಲು ಹೋಗ್ತಾರೆ. ಅಷ್ಟರಲ್ಲಿಯೇ ದೇವೇಂದ್ರ ಗೌತಮ ಋಷಿಗಳ ರೂಪದಲ್ಲಿ ಬಂದು ಅಹಲ್ಯಳ ಜೊತೆಗೆ ಸಂಭೋಗ ನಡೆಸ್ತಾನೆ. ಅಷ್ಟು ಹೊತ್ತಿಗೆ ಗೌತಮ ಋಷಿಗಳಿಗೆ ಇನ್ನೂ ಬೆಳಗಾಗಿಲ್ಲ ಅನ್ನೋದು ಗೊತ್ತಾಗಿ ಆಶ್ರಮಕ್ಕೆ ಹಿಂದಿರುಗಿ ಬರ್ತಾರೆ. ಆಗ ಆಶ್ರಮದ ಒಳಗಿನಿಂದ ಹೊರಗೆ ಬರ್ತಾ ಇದ್ದಂಥ ತಮ್ಮ ರೂಪವನ್ನು ಹೊತ್ತಂಥ ಇಂದ್ರನನ್ನು ನೋಡ್ತಾರೆ. ಅವರಿಗೆ ಅಲ್ಲಿ ನಡೆದಂಥ ವಿಚಾರ ಗೊತ್ತಾಗಿ ಇಂದ್ರನಿಗೆ ಸಹಸ್ರ ಯೋನಿ ಆಗಲೆಂದು, ಇದಕ್ಕೆ ಸಹಕರಿಸಿದ ಅಹಲ್ಯಳಿಗೆ ನೀನು ಕಲ್ಲಾಗಿ ಹೋಗು ಅಂತ ಹೇಳಿ ಶಾಪ ಕೊಡ್ತಾರೆ. ನಂತರ ದೇವೇಂದ್ರ ತನ್ನ ತಪ್ಪನ್ನು ಮನ್ನಿಸಿ ಕ್ಷಮಿಸಬೇಕು ಅಂತ ಹೇಳಿ ಪರಿಪರಿಯಾಗಿ ಗೋಗರೆದಾಗ ಅವನ ಶಾಪವನ್ನು ವಿಮೋಚನೆ ಮಾಡ್ತಾರೆ. ಆದರೆ ಅಹಲ್ಯಳ ತಪ್ಪು ಇತ್ತೋ ಇಲ್ಲವೋ ಈ ಬಗ್ಗೆ ಅನೇಕ ಪುರಾಣಗಳಲ್ಲಿ ಮತ್ತು ಇಂದಿನ ಕೃತಿಗಳಲ್ಲೂ ಇದು ಜಿಜ್ಞಾಸೆ ಇದ್ದೇ ಇದೆ. ಅಹಲ್ಯಳು ತನ್ನ ತಪ್ಪನ್ನು ಕ್ಷಮಿಸಬೇಕು ಅಂತ ಹೇಳಿ ಕೇಳಿಕೊಂಡಾಗ ಗೌತಮರು ತ್ರೇತಾಯುಗದಲ್ಲಿ ವಿಷ್ಣು ಶ್ರೀರಾಮಚಂದ್ರನಾಗಿ ಅವತಾರ ಮಾಡ್ತಾನೆ, ಅವನ ಪಾದಸ್ಪರ್ಶದಿಂದ ನೀನು ಮತ್ತೆ ಜೀವಂತವಾಗ್ತೀಯ ಅಂತ ಹೇಳಿ ಶಾಪಕ್ಕೆ ಪರಿಹಾರವನ್ನು ಸಹ ನೀಡ್ತಾರೆ. ನಂತರ ಗೌತಮ ಋಷಿಗಳು ತಮ್ಮ ತಪಶಕ್ತಿ ವ್ಯಯವಾದ್ರಿಂದ ಪುನಃ ತಪಸ್ಸನ್ನು ಮಾಡೋದಕ್ಕೆ ಹಿಮಾಲಯಕ್ಕೆ ಹೋಗ್ತಾರೆ. ತ್ರೇತಾಯುಗದಲ್ಲಿ ವಿಷ್ಣು ದಶರಥನ ಮಗನಾಗಿ ಶ್ರೀರಾಮಚಂದ್ರನಾಗಿ ಅವತಾರ ಎತ್ತಿರ್ತಾನೆ. ವಿಶ್ವಾಮಿತ್ರರ ಕೋರಿಕೆಯಂತೆ ಶ್ರೀರಾಮಚಂದ್ರ ಹಾಗೂ ಲಕ್ಷ್ಮಣರು ವಿಶ್ವಾಮಿತ್ರರು ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇದ್ದಂಥ ಯಜ್ಞದ ರಕ್ಷಣೆಗಾಗಿ ಅವರೊಡನೆ ಹೊರಟಿರ್ತಾರೆ.
ಋಷಿಗಳ ಆಶ್ರಮದಲ್ಲಿ ಕಲ್ಲಾಗಿದ್ದಲ್ಲ ಅಹಲ್ಯ, ಅಲ್ಲಿಗೆ ವಿಶ್ವಾಮಿತ್ರರು ಶ್ರೀರಾಮನನ್ನು ಕರ್ಕೊಂಡು ಬರ್ತಾರೆ. ಅಲ್ಲಿರುವಂಥ ಬಂಡೆ ಕಲ್ಲಿಗೆ ಶ್ರೀರಾಮನ ಪಾದಸ್ಪರ್ಶವಾದಾಗ ಬಂಡೆ ಕಲ್ಲಾಗಿದ್ದಂಥ ಅಹಲ್ಯ ಜೀವಂತವಾಗ್ತಾಳೆ. ಹೀಗೆ ಹಿಮಾಲಯಕ್ಕೆ ತಪಸ್ಸಿಗೆ ಹೋಗಿದ್ದಂತಹ ಗೌತಮ ಋಷಿಗಳು ಸಹ ಅದೇ ಕಾಲಕ್ಕೆ ಅಲ್ಲಿಗೆ ಬರ್ತಾರೆ. ಶ್ರೀರಾಮಚಂದ್ರನಿಗೆ ಗೌತಮರು ಮತ್ತು ಅಹಲ್ಯ ದಂಪತಿಗಳಿಬ್ಬರು ಸತ್ಕರಿಸಿ ಕೃತಾರ್ಥರಾಗ್ತಾರೆ ಅನ್ನೋದು ಈ ರಾಮಾಯಣದ ಕಾವ್ಯದಲ್ಲಿ ಉಲ್ಲೇಖ ಆಗಿದೆ. ಸ್ನೇಹಿತರೆ, ಅಹಲ್ಯಳನ್ನು ಪಂಚಮಹಾಕನ್ಯೆಯ ಅಂತ ಹೇಳಿ ಗೌರವಿಸಲಾಗಿದೆ. ಕೆಲವು ಪುರಾಣದ ಪ್ರಕಾರ ಇವರಿಗೆ ಶತಾನಂದ ಅನ್ನುವಂಥ ಮಗನಿದ್ದ. ಅವನೂ ಸಹ ಶ್ರೇಷ್ಠ ಮುನಿಯಾಗಿ ಜನಕ ಮಹಾರಾಜನ ರಾಜಗುರು ಆಗಿರ್ತಾನೆ. ಇನ್ನೊಂದು ವಿಚಾರ, ಕರ್ನಾಟಕದಲ್ಲಿ ಉಡುಪಿ ಜಿಲ್ಲೆಯ ಆನೆಗುಡ್ಡೆ ಎಂದು ಪ್ರಸಿದ್ಧಿಯಾದಂಥ ಕುಂಬಾಶಿಯಲ್ಲೂ ಗೌತಮ ಋಷಿಗಳ ಕತೆ ಬರುತ್ತೆ. ಈ ಸ್ಥಳದಲ್ಲಿ ಗೌತಮ ಋಷಿಗಳ ಆಶ್ರಮ ಇತ್ತು ಅಂತ ಹೇಳ್ತಾರೆ. ಅಲ್ಲಿ ನೆಲೆಸಿರುವಂಥ ಗಣಪತಿಯ ಸಾನ್ನಿಧ್ಯಕ್ಕೂ ಹಾಗೂ ವನವಾಸದ ಕಾಲದಲ್ಲಿ ಪಾಂಡವರು ಅಲ್ಲಿಗೆ ಬಂದಾಗ ಗೌತಮ ಋಷಿಗಳ ಕೋರಿಕೆಯಂತೆ ಭೀಮ ಸಜ್ಜನರಿಗೆ ತೊಂದರೆ ಕೊಡ್ದಿದ್ದಂತಹ ಕುಂಬಾಸುರನನ್ನು ಸಂಹಾರ ಮಾಡ್ತಾನೆ ಅಂತ ಹೇಳಿ ಅಲ್ಲಿನ ಕ್ಷೇತ್ರ ಪುರಾಣ ಅಲ್ಲಿ ಉಲ್ಲೇಖ ಆಗಿದೆ. ಸ್ನೇಹಿತರೆ, ಗೌತಮ ಋಷಿಗಳು ಹೀಗೆ ತ್ರೇತಾಯುಗ, ದ್ವಾಪರಯುಗ, ಹೀಗೆ ಎರಡು ಯುಗಗಳಲ್ಲಿಯೂ ಇದ್ದಂಥ ಬಗ್ಗೆ ರಾಮಾಯಣ ಮತ್ತು ಮಹಾಭಾರತದ ಕಾವ್ಯಗಳಲ್ಲಿ ಉಲ್ಲೇಖ ಆಗಿದೆ. ಸ್ನೇಹಿತರೆ, ಗೌತಮ ಋಷಿಗಳನ್ನು ಗೌತಮ ಗೋತ್ರದ ಮೂಲ ಪುರುಷರು ಅಂತ ಹೇಳಿ ಕರೆಯಲಾಗಿದೆ. ಈ ಗೌತಮರಿದಾರಲ್ಲ, ಋಗ್ವೇದ, ಸಾಮವೇದಗಳಲ್ಲಿ ಮಂತ್ರಗಳನ್ನು ರಚನೆ ಮಾಡಿದ್ದಾರೆ. ಹಾಗೆ ಅವರ ಗೌತಮ ಸೂತ್ರ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಇಂತಹ ಮಹರ್ಷಿಯನ್ನು ಸಪ್ತರ್ಷಿಗಳಲ್ಲಿ ಒಬ್ಬರಾಗಿ ನಾವು ನೋಡ್ತಾ ಇದ್ದೇವೆ. ಹಾಗೇನೆ ಸಪ್ತರ್ಷಿಗಳಲ್ಲಿ ಒಬ್ಬರು ಅಂತ ಹೇಳಿ ಇವರು ಪ್ರಖ್ಯಾತರಾಗಿದ್ದಾರೆ. ನಮಸ್ಕಾರ.